ಹಾಯ್ ಗೆಳೆಯರೇ, ಈ ವಿಡಿಯೋ ಬನದ ಹುಣ್ಣಿಮೆಯಂದು ನಡೆದ ಸಿದ್ದಪ್ಪಾಜಿ ರಾಚಪ್ಪಾಜಿಯವರ ಚಂದ್ರಮಂಡಲೋತ್ಸವದ ಅದ್ಧೂರಿ ಆಚರಣೆ ವಿಡಿಯೋ ಇದು. ಈ ವಿಡಿಯೋನ ಪೂರ್ತಿ ನೋಡಿ. ರಾಚಪ್ಪಾಜಿ ಸಿದ್ದಪ್ಪಾಜಿಯವರು ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಬನ್ನಿ, ಏನೇನು ಮಾಡ್ತಾ ಇದ್ದಾರೆ, ಏನೇನು ನಡೀತಾ ಇದೆ, ಏನೆಲ್ಲ ಆಚರಣೆ ಆಗ್ತಾ ಇದೆ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಇಲ್ಲಿ ಹೂವಂಬಾಳೆ ಮಾಡಲಿಕ್ಕೆ ಬಂದಿದ್ದಾರೆ. ಈ ಸ್ಥಳ ಯಾವುದು ಅಂತಂದರೆ ಆಂಜನೇಯ ದೇವಸ್ಥಾನ, mandyada arkeshwar Nagar ಗುತ್ತಲು ಇಲ್ಲಿರುವ ಆಂಜನೇಯ ದೇವಸ್ಥಾನ. ಇಲ್ಲಿಂದ ಹೂವಂಬಾಳೆ ಮಾಡ್ಕೊಂಡು ಅವರು ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಮೆರವಣಿಗೆ ಹೋಗ್ತಾರೆ. ಬನ್ನಿ ನೋಡೋಣ ಯಾವ ಥರ ನಡೀತಾ ಇದೆ ಅಂತ. ನೋಡಿ, ಹಾಗೆ ಪೂರ್ತಿ ನೋಡಿ ವಿಡಿಯೋನ ನೋಡಿ. ಮೂರು ಬಸಪ್ಪಗಳನ್ನ ಕರೆಸಿದ್ದಾರೆ. ಒಂದು ರೇಣುಕ ಯಲ್ಲಮ್ಮ ಬಸವಪ್ಪ, ಒಂದು ಸಿದ್ದಪ್ಪಾಜಿ ಬಸವಪ್ಪ, ಮತ್ತೊಂದು ಬೋರೆದೇವರ ಬಸವಪ್ಪ. ಹಾಗೆ ರಾಜಪ್ಪಾಜಿ ಸಿದ್ದಪ್ಪಾಜಿಯವರ ಕಂಡಾಯ ಕೂಡ ಮೆರವಣಿಗೆಯಲ್ಲಿ ಸಾಗುತ್ತೆ. ಅವಕ್ಕೆಲ್ಲ ಇಲ್ಲಿ ಅಲಂಕಾರ ಮಾಡ್ತಾರೆ, ಹೂವಂಬಳೆ ಮಾಡ್ತಿದ್ದಾರೆ ನೋಡಿ. ಇದೇ ಬನದ ಹುಣ್ಣಿಮೆ ಎಂದು ಅದ್ಧೂರಿಯಾಗಿ ಆಚರಣೆ ಆಗ್ತಾ ಇದೆ ಸಿದ್ದಪ್ಪಾಜಿಯವರ ಚಂದ್ರಮಂಡಲೋತ್ಸವ. ನೋಡಿ, ಎಲ್ಲ ಸಿದ್ದಪ್ಪಾಜಿಯವರ ಉತ್ಸವ ಮೂರ್ತಿ ಇದು. ನೋಡಿ, ಆಂಜನೇಯ ದೇವಸ್ಥಾನದಲ್ಲಿ ಇರುವ ಹತ್ತಿ ಮರ ತುಂಬ ಒಳ್ಳೆಯದು. ಹತ್ತಿ ಮರ ಪೂಜೆ ಮಾಡಿ ಪ್ರದಕ್ಷಿಣೆ ಮಾಡಿದ್ರೆ ಸಕಲ ದೋಷಗಳು ನಿರ್ವಹಣೆ ಆಗ್ತವೆ ಅಂತ ಹೇಳ್ತಾರೆ ನಮ್ಮ ಹಿಂದೂ ಪುರಾಣದ ಪ್ರಕಾರ. ಅದೇ ರೀತಿ ನೋಡಿ, ಬೋರೆದೇವರ ಬಸವಣ್ಣನವರು ಅವರು ಎಲ್ಲ ಶೃಂಗಾರಗೊಂಡಿದ್ದಾರೆ ನೋಡಿ, ಸಿದ್ಧವಾಗಿದ್ದಾರೆ ಮೆರವಣಿಗೆಯಲ್ಲಿ ಸಾಗಲು. ಅದೇ ರೀತಿ ಸಾವಿರಾರು ಭಕ್ತರು ಇಲ್ಲಿ ಸೇರಿದ್ದಾರೆ, ನೆರೆದಿದ್ದಾರೆ. ತಮಟೆ ನಾದ ವಿಜೃಂಭಿಸ್ತಿದೆ. ಹಾಗೆ ನೋಡಿ, ಮತ್ತೊಂದು ದೇವರಿನ ಪೂಜೆ ಕೂಡ ಇದೆ, ಮೆರೆಯುವ ಪೂಜೆ. ಮತ್ತೊಮ್ಮೆ ನೋಡಿ, ಸಿದ್ದಪ್ಪಾಜಿಯವರ ಆಶೀರ್ವಾದ ಪಡ್ಕೊಳ್ಳಿ. ಉತ್ಸವ ಮೂರ್ತಿ ಪೂಜೆ, ಅಮ್ಮನವರ ಪೂಜೆ ನೋಡಿ. ಆಂಜನೇಯನವರು ಅವರ ಆಶೀರ್ವಾದನೂ ಕೂಡ ಪಡ್ಕೊಳ್ಳಿ. ನೋಡಿ, ಅವರು ಕೂಡ ಅಲಂಕಾರಗೊಂಡಿದ್ದಾರೆ.
ಅವ್ರದ್ದು ಪೂಜೆ ನಡೀತಾ ಇದೆ ನೋಡಿ. ಭಕ್ತರೆಲ್ಲ ಕಾದು ನಿಂತಿದ್ದಾರೆ ಉತ್ಸವದ ಜೊತೆಯಲ್ಲಿ ಸಾಗಲು. ತಮಟೆಯ ನಾದ ಅದ್ಧೂರಿಯಾಗಿ ಕೇಳಿ ಬರ್ತಾ ಇದೆ ನೋಡಿ. ನಗಾರಿ ತಮಟೆ ಸದ್ದು. ಜಯಲಕ್ಷ್ಮಿ ಟ್ಯಾಕೀಸ್, ಜಯಲಕ್ಷ್ಮಿ ಚಿತ್ರಮಂದಿರ ಹಿಂಭಾಗ ನಾಲ್ಕನೇ ಮೂರನೇ ಕ್ರಾಸ್ನಲ್ಲಿ ಇರ್ತಕ್ಕಂಥ ಸಿದ್ದಪ್ಪಾಜಿ ದೇವಸ್ಥಾನದ ವಾರ್ಷಿಕ ಚಂದ್ರಮಂಡಲೋತ್ಸವ ಅದ್ಧೂರಿಯಾಗಿ ನಡೆದಿದೆ. ಅದೇ ರೀತಿ ನೋಡಿ, ಇದೇ ಮುಂದಿನ ತಿಂಗಳು ಶ್ರೀ ರೇಣುಕೆ ಯಲ್ಲಮ್ಮ ಕರಗೋತ್ಸವ ಕೂಡ ಇದೆ. ಡೇಟೆಲ್ಲ ನೋಡಿ ಬರುವಂಥವ್ರು ಬನ್ನಿ. ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಪೋಸ್ಟರ್ ಕೂಡ ಹಾಕಿದ್ದಾರೆ ಅಭಿಮಾನಿಗಳು, ಆಗಲೇ ಭಕ್ತರು, ಯುವಕರು. ನಿಮಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಮ್ಮಿಂದನೂ ಕೂಡ, ನಮ್ಮ ಕಡೆಯಿಂದನೂ ಕೂಡ. ನೋಡಿ, ಎಲ್ಲ ಒಂಬಾಳೆ ಮಾಡ್ತಿದ್ದಾರೆ, ಪೂಜೆ ಮಾಡ್ತಿದ್ದಾರೆ. ಇನ್ನೇನೋ ಮೆರವಣಿಗೆ ಸಾಗಲಿದೆ, ಉತ್ಸವ ಸಾಗಲಿದೆ. ಬಸವಣ್ಣವರ ಸಮೇತ ಉತ್ಸವ ಮೂರ್ತಿಯ ಸಮೇತ ನೋಡಿ. ಇಲ್ಲೊಬ್ಬರ ಭಕ್ತರ ಮೇಲೆ ಶಕ್ತಿಯ ಆವೇಶ ಆಗಿದೆ ಅಂತ ಕಾಣಿಸುತ್ತೆ. ನಮಗೆ ಗೊತ್ತಿಲ್ಲ ಏನು ಅಂತ. ನೋಡಿ, ಶಾಂತವಾಗಿದ್ದಾರೆ ಈಗ ತಮಟೆ ಸದ್ದಿಗೆ.
ಸುಮಾರು ಈ ದೇವಾಲಯದಿಂದ ಎರಡು ಕಿಲೋಮೀಟರ್ ಉತ್ಸವ ಸಾಗಲಿದೆ ಸಿದ್ದಪ್ಪಾಜಿ ದೇವಾಲಯದವರೆಗೆ. ಮಂಡ್ಯ ಟು ಮಳವಳ್ಳಿ ಕೆಂದೊಡ್ಡಿ ಹೋಗುವ ರಸ್ತೆಯಲ್ಲಿ ಮುಖ್ಯ ರಸ್ತೆಯ ಪಕ್ಕದಲ್ಲೇ ಇದೆ ದೇವಾಲಯ, ಗಣಪತಿ ಆಂಜನೇಯ ದೇವಾಲಯ. ಅಲ್ಲಿಂದ ಓಂಬಳೆ ಮಾಡ್ತಿದ್ದಾರೆ. ಬಹಳ ಅದ್ಧೂರಿಯಾಗಿ ಸಾಗ್ತಾ ಇದೆ ಉತ್ಸವ. ಇನ್ನೇನು ಸಾಗಲಿದೆ ನೋಡಿ, ಪ್ರಾರಂಭ ಆಗ್ತಾ ಇದೆ. ಬಸವಣ್ಣ ಅವರು ಬಂದಿದ್ದಾರೆ ಹೊರಗಡೆ, ಅಲಂಕಾರ ಮಾಡಿ ಮಾಡಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ಬಂದಿದ್ದಾರೆ ಹೊರಗಡೆ ನೋಡಿ. ಸಾಕ್ತಾರೆ ಇವಾಗ ಮೆರವಣಿಗೆಯಲ್ಲಿ. ಮತ್ತೆ ಏನು ತಕರಾರು ಮಾಡ್ತಿದ್ದಾರೆ ನೋಡಿ. ನೋಡಿ, ಸಿಡಿಮದ್ದುಗಳ ಚಿತ್ತಾರ ಬಾನಂಗಳದಲ್ಲಿ ಮೂಡಿದೆ ನೋಡಿ. ಈ ಬಸವಣ್ಣನವರು ಆ ಬಸವಣ್ಣವ್ರು ಬರಲಿಕ್ಕೆ ಕಾಯ್ತಾ ಇದ್ದಾರೆ. ಶಾಂತಿಕಾಯಿ ಹೊಡೆದಲಾಗಿದೆ, ಈಡ್ಗಾಯಿ. ಮುಂದೆ ಸಾಗಲಿ ಉತ್ಸವ ಬೇಗ ಬೇಗ ಅಂತೇಳಿ ನೋಡಿ. ಕಂಡಾಯಗಳು, ಸಿದ್ದಪ್ಪಾಜಿ ಕಂಡಾಯ, ರಾಚಪ್ಪಾಜಿ ಕಂಡಾಯ, ಉತ್ಸವ ಮೂರ್ತಿ, ಶ್ರೀ ರೇಣುಕ ಎಲ್ಲಮ್ಮ ಬಸವಪ್ಪ, ಸಿದ್ದಪ್ಪಾಜಿಯವರ ಬಸವಪ್ಪ, ಹಾಗೆ ಬೋರೆ ದೇವರ ಬಸವಪ್ಪ ಎಲ್ಲ ಉತ್ಸವದಲ್ಲಿ ಸಾಗಲು ಸಿದ್ಧರಾಗಿದ್ದಾರೆ. ಪ್ರಾರಂಭ ಆಗ್ತಾ ಇದೆ ಉತ್ಸವ.
ಪ್ರತಿ ವರ್ಷ ಇದೇ ಬನದ ಹುಣ್ಣಿಮೆ ಎಂದು ಚಂದ್ರಮಂಡಲೋತ್ಸವ ಈ ದೇವಾಲಯದಲ್ಲಿ ನಡೀತದೆ. ಚಂದ್ರಮಂಡಲೋತ್ಸವ ಯಾಕೆ ನಡೀತದೆ ಅನ್ನೋದನ್ನು ನೋಡಿ, ಹಾಗೆ ಪೂರ್ತಿ ನೋಡಿ ವಿಡಿಯೋನ. ಅರ್ಧಕ್ಕೆ ನಿಲ್ಲಿಸಿದ್ರೆ ನೋಡೋಕ್ಕಾಗಲ್ಲ, ತುಂಬ ವಿಶೇಷ ಅದು ಚಂದ್ರಮಂಡಲೋತ್ಸವ. ಸಿದ್ದಪ್ಪಾಜಿಯವರ ಚಂದ್ರಮಂಡಲೋತ್ಸವ ಏನು ಚಿಕ್ಕಲ್ಲೂರಲ್ಲಿ ನಡೀತದೆ, ಅದೇ ರೀತಿ ಇಲ್ಲೂ ಚಂದ್ರಮಂಡಲೋತ್ಸವ ನಡೀತದೆ. ಹುಣ್ಣಿಮೆಯ ರಾತ್ರಿಯಲ್ಲಿ ಮಾರನೇ ದಿನ ಬೆಳಗ್ಗೆ ಅನ್ನದಾಸೋಹ ನಡೀತದೆ ಭಾರಿ ಅದ್ಧೂರಿಯಾಗಿ. ನೋಡಿ, ಭಗವಂತನ ಆಶೀರ್ವಾದಕ್ಕೆ ಪಾತ್ರರಾಗಿ ಪವಾಡ ಪುರುಷ ಸಿದ್ದಪ್ಪಾಜಿಯವರ ಚಂದ್ರಮಂಡಲೋತ್ಸವ ಇದು. ಪವಾಡ ಪುರುಷ ರಾಚಪ್ಪಾಜಿ, ಪವಾಡ ಪುರುಷ ಸಿದ್ದಪ್ಪಾಜಿಯವರ ಚಂದ್ರಮಂಡಲೋತ್ಸವ. ನೋಡಿ, ಭಕ್ತರೊಬ್ಬರು ತಮ್ಮ ಮಗುವನ್ನು ಹೆಗಲ ಮೇಲೆ ಕೂರಿಸಿ ಉತ್ಸವವನ್ನು ಮಗುವಿಗೆ ತೋರಿಸ್ತಾ ಇದ್ದಾರೆ. ಉತ್ಸವದ ದೃಶ್ಯಾವಳಿಗಳು ತುಂಬ ಲೆಂತ್ ಇರೋದ್ರಿಂದ ಈ ವಿಡಿಯೋನ ಇನ್ನೇನು ಕೆಲವೇ ನಿಮಿಷದಲ್ಲಿ ಮುಗಿಸ್ತಾ ಇದ್ದೀನಿ. ಇನ್ನುವೇ ಮುಖ್ಯವಾದ ದೃಶ್ಯದ ಚಂದ್ರಮಂಡಲೋತ್ಸವದ ಮುಖ್ಯ ದೃಶ್ಯಗಳು ಮತ್ತು ಅನ್ನದಾಸೋಹದ ದೃಶ್ಯಗಳು, ಭಗವಂತನ ದೇವಾಲಯದ ಸಿದ್ದಪ್ಪಾಜಿ ಅವರ ದೇವಸ್ಥಾನದ ಗರ್ಭಗುಡಿಯ ದೃಶ್ಯ ಎಲ್ಲ ಮುಂದಿನ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಪೂರ್ತಿ ನೋಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪೂರ್ತಿ ದೃಶ್ಯಗಳನ್ನ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಸಿದ್ದಪ್ಪಾಜಿ ರಾಚಪ್ಪಾಜಿಯವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ ನೋಡಿ ಉತ್ಸವ ಸಾಗ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.